ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೈಲಹೊಂಗಲ ಸಮೀಪದ ಹಿಟ್ಟನಗಿ ಗ್ರಾಮದ ಕುಸಲಾಪುರದಲ್ಲಿ ಸುಮಾರು ವರ್ಷಗಳಿಂದ ಹಮ್ಮಿಕೊಂಡಿದ್ದ ಗ್ರಾಮದೇವಿಯರ ಜಾತ್ರಾ ಮಹೋತ್ಸವ ಈಗಾಗಲೇ ಪ್ರಾರಂಭಗೊಂಡಿದ್ದು, ಮುನವಳ್ಳಿಯ ಸೋಮಶೇಖರ ಮಠದ ಪೂಜ್ಯ ಶ್ರೀ ಮುರುಗೇಂದ್ರ ಸ್ವಾಮೀಜಿ ಹಾಗೂ ಏಣಗಿ ಬಂಗಾರಜ್ಜನ ಮಠದ ವೇದಮೂರ್ತಿ ವಿರೂಪಾಕ್ಷ ಸ್ವಾಮಿಗಳು ಅವರ ನೇತೃತ್ವದಲ್ಲಿ ಈ ಜಾತ್ರಾ ಮಹೋತ್ಸವ ಪ್ರಾರಂಭಗೊಂಡಿದ್ದು, ಜೂನ್ ಹನ್ನೆರಡರವರೆಗೆ ಈ ಜಾತ್ರಾ ಮಹೋತ್ಸವ ನಡೆಯಲಿದೆ. ಗ್ರಾಮದೇವಿಯರ ಜಾತ್ರಾ ಮಹೋತ್ಸವ ಅಂಗವಾಗಿ ಊರಿನ ಓಣಿ, ಮನೆ, ದೇವಸ್ಥಾನಗಳು ತಳಿರು ತೋರಣಗಳಿಂದ ಶೃಂಗರಿಸಲಾಗಿದ್ದು, ಗ್ರಾಮದಲ್ಲಿ ಉತ್ಸಾಹ ಉಲ್ಲಾಸ ಕಂಗೊಳಿಸುತ್ತಿದೆ. ನಿತ್ಯ ಪ್ರಾತಃ ಕಾಲದಲ್ಲಿ ಶ್ರೀದೇವರಿಗೆ ಪೂಜೆ, ಪ್ರಾರ್ಥನೆ, ಮಂಗಳಾರತಿ ಜರುಗುತ್ತಿವೆ. ಗ್ರಾಮದ ಹಾಗೂ ಸುತ್ತಮುತ್ತಲಿನ ಮಹಿಳೆಯರು ಭಕ್ತಿಯಿಂದ ತಂಡೋಪತಂಡವಾಗಿ ಆಗಮಿಸಿ ಉಡಿ ತುಂಬಿ ನಮಸ್ಕರಿಸುತ್ತಿದ್ದಾರೆ. ಪ್ರತಿದಿನ ಪಾಳೆ ಪ್ರಕಾರ ಶ್ರೀದೇವಿಯರಿಗೆ ಉಡಿ ತುಂಬಲಾಗುತ್ತಿದೆ. ಯುವಕರು, ಮಹಿಳೆಯರು ಭಂಡಾರದಲ್ಲಿ ಮುಳುಗೆದ್ದಿದ್ದಾರೆ. ಪ್ರತಿದಿನ ಪಲ್ಲಕ್ಕಿ ಉತ್ಸವ ಹಾಗೂ ಗ್ರಾಮದಲ್ಲಿ ನ- ಎಲ್ಲೆಡೆ ಸಂಚರಿಸಿ ಪೂಜೆ ಸಲ್ಲಿಸಲಾಗುತ್ತಿದೆ. ಹಾಗೂ ಇದೇ ಸಂದರ್ಭದಲ್ಲಿ ನಮ್ಮ ವಾಹಿನಿಯೊಂದಿಗೆ ಜಾತ್ರಾ ವಿವರಣೆಯ ಕುರಿತು ಜಾತ್ರಾ ಕಮಿಟಿಯವರು ಜಾತ್ರೆಯ ವಿವರಣೆಯನ್ನು ನಮ್ಮೊಂದಿಗೆ ಹೀಗೆ ಹಂಚಿಕೊಂಡಿದ್ದಾರೆ ವೀಕ್ಷಕರೇ.
ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಶಿವಕ್ಷೇತ್ರ ಕುಸಲಾಪುರ್, ಹಿಟ್ಟಡಗಿ, ಗೋಣಕಪ್ ಗ್ರಾಮಗಳ ಶ್ರೀ ದುರ್ಗಾದೇವಿ ಗ್ರಾಮ ದೇವತೆಯ ಜಾತ್ರೆಯ ಪ್ರಾರಂಭವಾಗಿದ್ದು, ಸಕಲ ಸಕ ಸಕಲ ಸದ್ಭಕ್ತರು ಆ, ಬಹಳ ವಿಜ ವಿಜೃಂಭಣೆಯಿಂದ ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರೂ ತನುಮನಧನದಿಂದ ಈ ಯುವಕರು ಬಹಳ ಹುರುಪಿನಿಂದ ಈ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ದಿನನಿತ್ಯ ಗ್ರಾಮದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಅದೇ ರೀತಿ ಈ ಅನ್ನಪ್ರಸಾದ, ದಿನನಿತ್ಯ ಅನ್ನಪ್ರಸಾದ ಪ್ರಾರಂಭವಾಗಿದೆ. ಆ ಉಡಿ ತುಂಬುವ ಕಾರ್ಯಕ್ರಮವನ್ನು ಅದೇ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಆ, ಡೊಳ್ಳಿನ ವಾಲ್ಗಾಗಲಿ, ಭಜನಾ ಕಾರ್ಯಕ್ರಮ ಆಗಲಿ, ಗೀಗಿ ಮನವಾಗಲಿ, ಅದೇ ರೀತಿ ಅನ್ನ ಪ್ರಸಾದವನ್ನು ಆ, ಬೆಳಗಿನಿಂದ ಸಾಯಂಕಾಲದವರೆಗೆ ದಿನನಿತ್ಯ ಪ್ರಾರಂಭವಾಗಿರುತ್ತದೆ.
ಅದೇ ರೀತಿ ಈಗ ಈ ಗ್ರಾಮ ದೇವಿಯ ಜಾತ್ರೆ ಪ್ರಾರಂಭವಾಗಿದ್ದು ಬುಧವಾರದವರೆಗೆ ಪ್ರಾರಂಭವಿರುತ್ತದೆ. ಆದ ಕಾರಣ ಸ- ಸುತ್ತಮುತ್ತಲಿನ ಗ್ರಾಮಗಳ ಸಕಲ ಸದ್ಭಕ್ತರು ಈ ದ- ಗ್ರಾಮ ದೇವಿಯ ಗುಡಿಗೆ ಬಂದು ಆ ದೇವಿಯ ದರ್ಶನ ಆಶೀರ್ವಾದವನ್ನು ಪಡೆದುಕೊಂಡು ಪುನೀತರಾಗಬೇಕೆಂದು ಅವರಲ್ಲಿಯೂ ನಾವು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿ ಹೊಸ ಈ ದೇವಸ್ಥಾನ ಗ್ರಾಮದೇವಿಯ ಗುಡಿ ಇದೇ ಇದೇ ವರ್ಷ ಆ, ವಿಜೃಂಭಣೆಯಿಂದ ಆ, ಉದ್ಘಾಟನೆಯಾಗಿದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷದ ಈ ಅನುದಾನದಲ್ಲಿ ಈ ಜಾತ್ರಾ ಮಹೋತ್ಸವದ ದೇವಿಯ ಗುಡಿ ಉದ್- ಉದ್ಘಾಟನೆಗೊಂಡಿದೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಯುವಕ ಮಂಡಳದವರು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದೇ ರೀತಿ ಈಗ ಮೂರೂರು ಗ್ರಾಮಗಳು ಕುಸಲಾಪುರ್, ಹಿಟ್ಟನಗಿ, ಗೋಣಕೊಪ್ಪ ಒಂದೊಂದು ಊರಿನಲ್ಲಿ ಒಂದೊಂದು ದಿವಸ ನಾವು ಅಲ್ಲಿ ಒಂದು ಒಂದೇ ಸ್ಥಾನದಲ್ಲಿ ಕೂಡಿಸಿಕೊಂಡು ಆ ವಿಜೃಂಭಣೆಯಿಂದ ಗುಡಿ ತುಂಬುವ ಕಾರ್ಯಕ್ರಮ ಇದೆ. ಅದೇ ರೀತಿ ನಿನ್ನೆ ದಿವಸ ಕುಸಲಾಪುರ ಗ್ರಾಮದಲ್ಲಿ ಗುಡಿ ತುಂಬಿಸಿಕೊಂಡು ಈ ನಂತರ ಹಿಟ್ಟಣಿ ಗ್ರಾಮದಲ್ಲಿ ಗುಡಿ ತುಂಬಿಸಿಕೊಳ್ಳುವ ಕಾರ್ಯಕ್ರಮ ಇವತ್ತಿನ ದಿವಸ ಇಲ್ಲಿ ನೆರವೇರುತ್ತದೆ. ಅದೇ ರೀತಿ ನಾಳೆ ಗೋಣಕೊಪ್ಪ ಗ್ರಾಮದಲ್ಲಿ ಆ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಸೋಮವಾರ, ಮಂಗಳವಾರ ಹೋಮ, ಗಣಹೋಮ, ಶಾಂತಿ ಹೋಮ ಒಂದು ದೊಡ್ಡ ಪ್ರಮಾಣದಲ್ಲಿ ಆ, ಶ್ರೀ ಮುರುಗೇಂದ್ರ ಮಹಾಸ್ವಾಮಿಗಳ ಸನ್ ಆ, ಹಾಗೂ ಆ, ಏನಿಗೆ ಪೂಜ್ಯರ ಆ, ಸಮ್ಮುಖದಲ್ಲಿ ಹೋಮ ನೆರವೇರುತ್ತದೆ. ಅದೇ ರೀತಿ ಮಂಗಳವಾರ ಆ, ಕ- ಕಾರುಣ್ಯ ತುಂಬುದು ತು- ತುಂಬಿದ ಕಾರುಣ್ಯ ನಿಮಿತ್ತ ಅವತ್ತ ಎಲ್ಲರೂ ಎಲ್ಲ ಸಕಲ ಸದ್ಭಕ್ತರು ಆ ದೇವಿಗೆ ಹೋಳಿಗೆ ಎಡೆ ಮಾಡಿಕೊಡುವ ನಾವು ಒಂದು ನಿರ್ಣಯ ಕಮಿಟಿಯವರು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದರಲ್ಲಿ ಯುವಕರ ಪಾತ್ರ ಬಹಳ ಮುಖ್ಯ ಇದೆ. ಹಿರಿಯರಿಗಿಂತ ಬಹಳ ಜವಾಬ್ದಾರಿ ಹೊತ್ತು ಎಲ್ಲಾ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾರ ಎಲ್ಲರೂ ಸಹಕಾರ ಮುಖ್ಯ. ಅದ ಆ ಕಾರಣ ನಿಮಿತ್ತವಾಗಿ ಇವತ್ತಿನಿಂದ ಇನ್ನೂ ಮೂರು ದಿವಸಗಳ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಆ ಆ ನಿಮಿತ್ತವಾಗಿ ಎಲ್ಲರೂ ಎಲ್ಲ ಗ್ರಾಮಗಳ ಸುತ್ತಮುತ್ತಲಿನ ಗ್ರಾಮಗಳ ಸಕಲ ಸದ್ಭಕ್ತರು ಈ ದೇವಿ ಗುಡಿಗೆ ಬಂದು ದರ್ಶನ ಆಶೀರ್ವಾದ ಪಡೆಯಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ಇನ್ನೂ ಆ, ಧಾರ್ಮಿಕ ಕಾರ್ಯಕ್ರಮಗಳ ಪ್ರಾರಂಭವಾಗಿವೆ ಮತ್ತು ಮನರಂಜನೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಮತ್ತು ಡಿಜೆ ಅದೇ ಒಂದು ಹುರುಪಿನಿಂದ ಎಲ್ಲ ಯುವಕರು ಆ ಒಂದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಮತ್ತ ಒಂದು ಲೋಡ್ ಗಂಟ್ಲೆ ಈ ಭಂಡಾರವನ್ನು ತಂದಿದ್ದಾರೆ. ಒಂದು ಹುರುಪಿನಿಂದ ಬಹಳ ಉತ್ಸಾಹ ಉತ್ಸಾಹದಿಂದ ಒಂದು ಹೊನ್ನಾಟ ಆಡುತ್ತಿದ್ದಾರೆ. ಸಕಲ ಊರ ಪ್ರತಿ ಊರ ತುಂಬಾ ಆ ದೇವಿಯ ಹೊನ್ನಾಟ, ಗ್ರಾಮದೇವಿ ಆ, ದುರ್ಗಮ್ಮ ಹಾಗೂ ದೇಮಮ್ಮ ಎರಡು ಮೂರ್ತಿಗಳು ಆ ಇಡೀ ಊರು ತುಂಬಾ ಒಂದು ಸಕಲ ವಾದ್ಯ ಮೇಳಗಳೊಂದಿಗೆ ಹೊನ್ನಾಟ ಆಡುತ್ತಿದ್ದಾರೆ. ಅದನ್ನ ನೋಡುವುದೇ ಒಂದು ನಮ್ಮ ಸೌಭಾಗ್ಯ. ಅದೇ ರೀತಿ ಅದಕ್ಕೆ ಎಲ್ಲಾ ಸಕಲ ಸದ್ಭಕ್ತರು ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಪುನೀತರಾಗಬೇಕೆಂದು ಈ ಮೂಲಕ ನಾವು ವಿನಂತಿಸಿಕೊಳ್ಳುತ್ತೇವೆ.
ಮೂರು ಗ- ಗ- ಗ್ರಾಮದ ಗುರು ಹಿರಿಯರು ಎಲ್ಲರೂ ಕೂಡಿ ಗ್ರಾಮ ದೇವಿಯ ಪ- ಅಜರಂಬದಿಂದ ಎಲ್ಲರೂ ಪಾಲ್ಗೊಂಡು ಸರಿಯಾಗಿ ನ- ಇದನ್ನ ಮಾಡಬೇಕು. ಜಾತ್ರೆ ಹಮ್ಮಿಕೊಂಡಿದ್ದ ಎ- ಎಲ್ಲರೂ ಬಂದು ಭಾಗವಹಿಸಿ ಎಲ್ಲರೂ ಪುನೀತರಾಗಿ ಇದನ್ನ ಯಜಮಾನ ಮಾಡಿಕೊಡ್ಬೇಕು.